ಎಲ್ಲ ಹೊರಟಿದ್ಯಾ?
ಮರ್ತ್ಬಿಟ್ರಾ? ವಾಣಿಗ್ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ.
ಅದಕ್ಕೆ ಈಗೇನು ಅವಸರ?
ಇವತ್ತು ಶುಕ್ರವಾರ, ಒಳ್ಳೆ ದಿನ. ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ, ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ.
ನೀನ್ ವಿಜಯ್ ಜೊತೆ ಹೋಗೋದು ನನಗಿಷ್ಟ ಇಲ್ಲ.
ಯಾಕೆ?
ನೀನ್ ಅವನ ಜೊತೆ ಹೋಗ್ಬಾರ್ದು.
ಯಾಕೆ?
ನೀ ನೀನ್ ಅವನ ಜೊತೆ ಹೋಗ್, ನಾನು ಬಿಡಲ್ಲ. ವಾಣಿಗ್ ಬೇಕಾಗಿರೋ ಒಡವೆ ಎಲ್ಲ ನಾನೇ ತೊಗೊಂಬಂದ್ ಕೊಡ್ತೀನಿ.
నన్ను వాడితో వెళ్ళడానికి వదలవా? ఒరేయ్ కుక్క, నీకెంత ధైర్యం ఉంటే వాడితో వెళ్ళొద్దని చెప్తావు? వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నా పేరు నాగవల్లి కాదు.
ಗಂಗಾ! ಗంಗಾ!
ನಾನೇನೋ ಮಾಡ್ದೆ ಅಲ್ಲ?
ಇಲ್ವಲ್ಲ.
ನಾನೇನೋ ಮಾಡ್ದೆ ರಮೇಶ್?
ಇಲ್ಲ ಗಂಗಾ.
ಇಲ್ಲ, ನಾನೇನೋ ಮಾಡ್ದೆ.
ಇಲ್ಲ ಕಣೋ.
ಇಲ್ಲ, ನನಗೆ ಗೊತ್ತು ನಾನೇನೋ ಮಾಡ್ದೆ.
ಇಲ್ಲ ರಾಜ.
ಇಲ್ಲ, ನಾನೇನೋ ಮಾಡ್ದೆ, ನಾನೇನೋ ಮಾಡ್ದೆ.
ಇಲ್ಲ ಗಂಗಾ. ಎಲ್ಲ ಹೊರಟಿದ್ಯಾ?
ಮರ್ತ್ಬಿಟ್ರಾ? ವಾಣಿಗ್ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ.
ಅದಕ್ಕೆ ಈಗೇನು ಅವಸರ?
ಇವತ್ತು ಶುಕ್ರವಾರ, ಒಳ್ಳೆ ದಿನ. ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ, ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ.
ನೀನ್ ವಿಜಯ್ ಜೊತೆ ಹೋಗೋದು ನನಗಿಷ್ಟ ಇಲ್ಲ.
ಯಾಕೆ?
ನೀನ್ ಅವನ ಜೊತೆ ಹೋಗ್ಬಾರ್ದು.
ಯಾಕೆ?
ನೀ ನೀನ್ ಅವನ ಜೊತೆ ಹೋಗ್, ನಾನು ಬಿಡಲ್ಲ. ವಾಣಿಗ್ ಬೇಕಾಗಿರೋ ಒಡವೆ ಎಲ್ಲ ನಾನೇ ತೊಗೊಂಬಂದ್ ಕೊಡ್ತೀನಿ.
నన్ను వాడితో వెళ్ళడానికి వదలవా? ఒరేయ్ కుక్క, నీకెంత ధైర్యం ఉంటే వాడితో వెళ్ళొద్దని చెప్తావు? వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నా పేరు నాగవల్లి కాదు.
ಗಂಗಾ! ಗంಗಾ!
ನಾನೇನೋ ಮಾಡ್ದೆ ಅಲ್ಲ?
ಇಲ್ವಲ್ಲ.
ನಾನೇನೋ ಮಾಡ್ದೆ ರಮೇಶ್?
ಇಲ್ಲ ಗಂಗಾ.
ಇಲ್ಲ, ನಾನೇನೋ ಮಾಡ್ದೆ.
ಇಲ್ಲ ಕಣೋ.
ಇಲ್ಲ, ನನಗೆ ಗೊತ್ತು ನಾನೇನೋ ಮಾಡ್ದೆ.
ಇಲ್ಲ ರಾಜ.
ಇಲ್ಲ, ನಾನೇನೋ ಮಾಡ್ದೆ.
ಇಲ್ಲ.